Shiruru ಬಳಿಯ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಗುಡ್ಡ ಕುಸಿದುಕೊಂಡು 7 ದಿನ ಕಳೆದರೂ ಸಹಿತ ಇವತ್ತಿನವರೆಗೂ ಮಣ್ಣು ತೆರವು ಕಾರ್ಯಾಚರಣೆ ಪೂರ್ತಿಯಾಗಿ ಮುಗಿದಿಲ್ಲ. ನೀವು ದೃಶ್ಯದಲ್ಲಿ ನೋಡಬಹುದು, ಈಗಾಗಲೇ ಇನ್ನು 70% ಮಣ್ಣು ತೆರವು ಕಾರ್ಯಾಚರಣೆ ಮುಗಿದಿದೆ ಅಷ್ಟೇ, ಇನ್ನೂ 30% ಮಣ್ಣು ತೆರವು ಕಾರ್ಯಾಚರಣೆ ಬಾಕಿ ಇದೆ. ಯಾಕೆಂದರೆ ಪೂರ್ತಿಯಾಗಿ ಕೆಂಪು ಮಣ್ಣು ಮತ್ತು ಬಂಡೆಕಲ್ಲಿಂದ ಮಿಶ್ರಿತವಾದಂತಹ ಗುಡ್ಡ ಕುಸಿತ ಆಗಿರುವುದರಿಂದ ಪೂರ್ತಿಯಾಗಿ ಅದನ್ನು ತೆರವು ಮಾಡೋದು ಬಹಳಷ್ಟು ದೊಡ್ಡ ಸವಾಲಾಗಿತ್ತು. ಆದರೂ ಸಹಿತ ಅಬ್ಬರದ ಮಳೆಯ ನಡುವೆಯೂ ಸಹಿತ ನಿರಂತರ ಕಾರ್ಯಾಚರಣೆಯಿಂದಾಗಿ ಈಗಾಗಲೇ 70% ಮಣ್ಣನ್ನು ತೆರವು ಕಾರ್ಯಾಚರಣೆ ಮಾಡಲಾಗಿದೆ. ಅದರ ಜೊತೆಗೆ ಇನ್ನು ಮೂಲವಾಗಿ ಇನ್ನೂ 4 ಜನ ನಾಪತ್ತೆಯಾಗಿದ್ದಾರೆ. ಆ ನಾಪತ್ತೆ ಆದವರನ್ನು ಶೋಧ ಕಾರ್ಯ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಇಲ್ಲಿ ಯಾವುದೇ ರೀತಿಯಾದಂಥ ಮೃತದೇಹಗಳು ಸಿಕ್ಕಿಲ್ಲ. ಕೇವಲ 7 ಮೃತದೇಹಗಳು ಸಿಕ್ಕಿದೆ. ಅವೆಲ್ಲವೂ ಸಹಿತ ಗಂಗಾವಳಿ ನದಿಯಲ್ಲಿ ಸಿಕ್ಕಿದ್ದು. ಆ ಸಿಕ್ಕಿದ್ದ ಮೃತದೇಹಗಳು ಇಲ್ಲಿಂದ ಒಂದು 20 ಕಿಲೋಮೀಟರ್ ಆಚೆ ಇರುವಂಥ ಗೋಕರ್ಣ ಮತ್ತು ಮಂಜುಗುನಿ ಬಳಿ ಸಿಕ್ಕಿದೆ. ಆದರೆ ಇನ್ನೂ ಉಳಿದ 4 ಮೃತದೇಹಗಳು ಎಲ್ಲಿದೆ ಎಂಬುದರ ಬಗ್ಗೆ ಈಗಾಗಲೇ ಶೋಧ ಕಾರ್ಯವೂ ಸಹಿತ ಮುಂದುವರೆದಿದೆ. ಅಷ್ಟೇ ಅಲ್ಲದೆ ಇದೇ ಗುಡ್ಡ ಕುಸಿತದಿಂದ ನದಿಯ ಮಧ್ಯಭಾಗದಲ್ಲಿ ದ್ವೀಪದಂತ ಎಂಬ ಪರಿಸ್ಥಿತಿ ಉಂಟಾಗಿದೆ. ಅಲ್ಲಿಯೂ ಸಹಿತ ಎಲ್ಲೋ ಒಂದು ಕಡೆ ಮೃತದೇಹ ಇರಬಹುದಾ ಎಂಬ ಆತಂಕವೂ ಇದೆ. ಆ ಹಿನ್ನೆಲೆಯಲ್ಲಿ ಅಲ್ಲಿಯೂ ಸಹಿತ ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ನೀವು ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿಯಂಥ ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ಯಾಕಂದರೆ ಒಂದು ಕಡೆಯಿಂದ ಗಂಗಾವಳಿ ನದಿ ರಭಸವಾಗಿ ಹರಿತಾ ಇದೆ. ಅದೇ ರಭಸದ ಮಧ್ಯ ಈಗ SDRF NDRF ತಂಡದವರು ಮತ್ತು ಆ ಸ್ಥಳಕ್ಕೆ ಹೋಗಿಬಿಟ್ಟು ಅಲ್ಲಿ ಏನಾದರೂ ಸಿಗ್ಬೋದಾ, ಅಲ್ಲಿ ಯಾರಾದರೂ ಪತ್ತೆ ಆಗಬಹುದಾ ಎಂಬುದರ ಬಗ್ಗೆ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಕಳೆದ 7 ದಿನಗಳಿಂದ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದ್ದರೂ ಸಹಿತ ಸುಮಾರು ಒಂದು 4 ಜನರು ನಾಪತ್ತೆಯಾದವರು ಇದುವರೆಗೂ ಅವರ ಯಾವುದೇ ರೀತಿಯಾದಂಥ ಮಾಹಿತಿಯೂ ಸಿಕ್ಕಿಲ್ಲ. ಅದರ ಜೊತೆಗೆ ಪ್ರಮುಖವಾಗಿ ಏನಂದರೆ ಲಾರಿ ಚಾಲಕ ಅರ್ಜುನ್, ಅಂದರೆ ಬೆಂಜ್ ಲಾರಿ ಮೂಲ ಜೊತೆಗೆ ಲಾರಿ ಚಾಲಕ ಅರ್ಜುನ್ ನಾಪತ್ತೆಯಾಗಿದ್ದಾನೆ ಅಂತ ಮಾಹಿತಿ ಬರ್ತಾ ಇತ್ತು. ಆದರೆ ಆತನ ಲಾರಿಯೂ ಸಿಕ್ಕಿಲ್ಲ, ಆತನು ಇದುವರೆಗೂ ಸಿಕ್ಕಿಲ್ಲ. ಹಾಗಾಗಿ ಒಂದು ದೊಡ್ಡ ಆತಂಕ ವ್ಯಕ್ತವಾಗ್ತಾ ಇದೆ. ಆತ ಎಲ್ಲಿ ಹೋದ ಮತ್ತು ಉಳಿದ 3 ಜನರು ಎಲ್ಲಿ ಹೋದರು, ಅವರ ಮೃತದೇಹಗಳು ಎಲ್ಲಿ ಅಡಗಿದೆ ಎಂಬುವ ಆತಂಕವೂ ಸಹಿತ ಜಿಲ್ಲಾಡಳಿತ ಕಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾಳೆಯಿಂದ ಅಲ್ಲಿರುವಂಥ ಮಣ್ಣನ್ನು ತೆರವು ಮಾಡೋದರ ಜೊತೆಗೆ ಅಲ್ಲಿ ಏನಾದರೂ ಪತ್ತೆ ಆಗಬಹುದಾ ಎಂಬ ಶೋಧ ಕಾರ್ಯಾಚರಣೆಯು ಸಹಿತ ನಾಳೆಯಿಂದ ಮುಂದುವರಿಯಲಿದೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, TV9 Karwar.